ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಕನಕದಾಸರಿಗೆ, ಕಾಳಿದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣಗೆ, ಕಾಳಿದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಕಾಳಿದಾಸರಿಗೆ, ಕನಕದಾಸರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಕಾಳಿದಾಸರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕುರುಬರಿಗೆ, ಕುರುಬರಿಗೆ, ಕುರುಬರಿಗೆ ನ್ಯಾಯ ಬೇಕು.
ಎಸ್ ಟಿ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕುರುಬ ಸಮಾಜಕ್ಕೆ, ಕುರುಬ ಸಮಾಜಕ್ಕೆ, ಎಸ್ ಟಿ ವಿರೋಧಿಗಳಿಗೆ, ಎಸ್ ಟಿ ವಿರೋಧಿಗಳಿಗೆ, ಎಸ್ ಟಿ ವಿರೋಧಿಗಳಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸಂಗೊಳ್ಳಿ ರಾಯಣ್ಣಗೆ, ಸಂಗೊಳ್ಳಿ ರಾಯಣ್ಣಗೆ, ಕುರುಬರಿಗೆ, ಕನಕದ ಕನಕದಾಸರಿಗೆ, ಕನಕದಾಸರಿಗೆ, ಕಾಳಿದಾಸರಿಗೆ.
ಇವತ್ತು ಇವತ್ತಿನ ದಿವಸ ಇವತ್ತಿನ ದಿವಸ ನಮ್ಮ ಕುರುಬ ಸಮಾಜ ವತಿಯಿಂದ ಇಲ್ಲ, ಮಾತಾಡ್ತಾರೆ, ನಮ್ಮ ಗುರುಗಳು ಮಾತಾಡ್ತಾರ್ರಿ.
ಸರ್ ಮಾತಾಡ್ತೀರಿ? ಒಂದೇ ಮಿನಿಟ್, ಒಂದೇ ಮಿನಿಟ್. ಇಲ್ಲಿ ಮಾತಾಡ್ರಿ.
ಅವರು ನಿರೂಪಣೆ ಮಾಡ್ತಾರೆ. ನಾ ಬರೀ ನಿರೂಪಣೆ ಮಾಡ್ತೀನಿ ಅಷ್ಟೇ ರೀ.
ಒಂದೇ ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್.
ಕುರುಬರ ಸಂಘ Karnataka ರಾಜ್ಯ ಮಟ್ಟ ಕುರುಬರ ಸಂಘ ಬೆಂಗಳೂರು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ Vijayapura ಜಿಲ್ಲಾಧಿಕಾರಿಗಳ ಮುಖಾಂತರ. ಮಾನ್ಯರೇ, ವಿಷಯ ಕುರುಬ ಎಸ್ ಟಿ ಮೀಸಲಾತಿ ಫೈಲ್ ಆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಕಳಿಸುವ ಕುರಿತು. ಈ ಮೇಲಿನ ವಿಷಯದನ್ವಯಿ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಕುರುಬ ಸಮಾಜವು ಬುಡಕಟ್ಟು ಜನಾಂಗ ಇದ್ದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬೆಂಬಲವಿಲ್ಲದೆ ಹಿಂದುಳಿದುಕೊಂಡಿದೆ. ನಮ್ಮ ಸಮಾಜವನ್ನು ಎಸ್ ಟಿ ಮೀಸಲಾತಿಯಲ್ಲಿ ತರಲು ದಶಕಗಳಿಂದ ಹೋರಾಟ ನಡೆಯುತ್ತಲೇ ಇದೆ. ಇದರ ಪರಿಣಾಮವಾಗಿ ಈ ಹಿಂದೆ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾದ ಯಾದಾಗಿನ ಸಂದರ್ಭದಲ್ಲಿ ಸಮಗ್ರ ವರದಿ ತಯಾರಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದರು.
ಆದರೆ ಕೇಂದ್ರ ಸರ್ಕಾರದಿಂದ ಮರಳಿ ರಾಜ್ಯ ಸರ್ಕಾರಕ್ಕೆ ಬಂದು ಎಂಟು ತಿಂಗಳು ಕಳೆದಿವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಈ ಕುರುಬ ಎಸ್ ಟಿ ಮೀಸಲಾತಿ ಫೈಲ್ ಅನ್ನು ಶೀಘ್ರವೇ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ.
ಅದೊಂದು ಶೂಟ್
ಕೊಡ್ತೇನೆ.
ನೋಡಿ.
ಸರ್, ಈ ಕಡೆ ನೋಡ್ರಿ ಸರ್.
ರಾಜ್ಯ ಮಟ್ಟದ ಕುರುಬರ ಸಂಘ ಆ, ಬೆಂಗಳೂರು, ಪ್ರಭುಲಿಂಗ್ ಶ್ರೀ ಪ್ರಭುಲಿಂಗ್ ದೊಡ್ಡಿನಿ ರಾಜ್ಯಾಧ್ಯಕ್ಷರು, ರಾಜ್ಯ ಮಟ್ಟದ ಕುರುಬರ ಸಂಘ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ಆ, ಕುರುಬ ಎಸ್ ಟಿ ಮೀಸಲಾತಿ ಫೈಲ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಕಳಿಸಲಿಕ್ಕೆ ಮನವಿಯನ್ನ ಕೊಟ್ಟಿದ್ದೀರಿ ತಾವೆಲ್ಲ. ಇದನ್ನ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಕಳಿಸ್ತಾ ಇದ್ರಿ ಅಂತೇಳಿ ಮನವಿ ಸ್ವೀಕಾರ.
ಅದೊಂದು ಶೂಟ್ ಕೊಡ್ರಿ ಸರ್.
ಈಗ ಕಳಿಸ್ತೇನೆ. ಇದು ಕಳಿಸ್.
ನಮಸ್ಕಾರ ಎಲ್ಲರಿಗೂ. ಇವತ್ತು ಎಸ್ ಟಿ ಮೀಸಲಾತಿ ವಿಷಯವಾಗಿ ಪಾದಯಾತ್ರೆ ಮಾಡ್ತಾ ನಾವು ಅಮೆರಿಕ ಚೌಕದ ಇಲ್ಲಿ ಬಂದಿದ್ದೇವೆ. ನಮ್ಮ ಜೊತೆ ಸ್ವಾಮಿಗಳು, ಎಲ್ಲ ಪದಾಧಿಕಾರಿಗಳು, ನಾವು Vijayapura ಜಿಲ್ಲೆಯ ಕುರುಬ ಸಂಘದಿಂದ ವತಿಯಿಂದ ಮತ್ತು ಕುರುಬ ಸಮಾಜ ವತಿಯಿಂದ ಎಲ್ಲರೂ ಇಲ್ಲಿ ಬಂದಿದ್ದೇವೆ. ಇವತ್ತಿನ ಉದ್ದೇಶ ಏನಂದ್ರ, ನಮ್ಮ ಸಮಾಜ ಬುಡಕಟ್ಟು ಸಮಾಜ, ಇವರು ಎಷ್ಟೋ ವರ್ಷ ನಾವು ಈಗ ಎಸ್ ಟಿ ಮೀಸಲಾತಿ ಹೋರಾಡ್ತಾ ಇದ್ದೇವೆ. ಮತ್ತು ಈಗ ಬೊಮ್ಮಾಯಿ ಸರ್ಕಾರದಾಗ ಇದನ್ನು ಎಸ್ ಟಿ ಮೀಸಲಾತಿ ಒಂದು ಫೈಲ್ ರೆಡಿ ಮಾಡಿ ಕೇಂದ್ರಕ್ಕೆ ಕಳಿಸಿದ್ರು. ಅದನ್ನು ಹೊಳ್ಳಿ ಬಂದಿದೆ. ಈಗಾಗಲೇ ಬಂದು ಎಂಟು ತಿಂಗಳಾಯ್ತು. ಬೇಗನೆ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಪರಿಶೀಲನೆ ಮಾಡಿ ಬೇಗನೆ ಫೈಲನ್ನು ಕೇಂದ್ರಕ್ಕೆ ಕಳಿಸಬೇಕಂತ ನಾವು ಈ ಮನವಿ ಮಾಡಿಕೊಳ್ತಿದ್ದೀವಿ. ಅದೇ ರೀತಿ ಈಗ ವಾಲ್ಮೀಕಿ ಸಮುದಾಯದ ಒಂದು ದಿನಾಚರಣೆ ದಿವಸ ಅವತ್ತ ಮಾಜಿ ಸಂಸದ ಉಗ್ರಪ್ಪನವರು ಇವರಿಗೆ ಕುರುಬ ಸಮುದಾಯಕ್ಕೆ ಒಂದು ಎಸ್ ಟಿ ಮೀಸಲು ಕೊಡಬಾರದಂತ ಅವರು ಹೇಳಿಕೆ ಕೊಟ್ಟರು. ನಾವು ನಮ್ಮ ಕುರುಬ ಸಮುದಾಯದಿಂದ ಅವ್ರನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಉಗ್ರಪ್ಪನವರೇ, ಮಿಸ್ಟರ್ ಉಗ್ರಪ್ಪನವರೇ, ನಾವು ನಿಮ್ಮ ತಟ್ಟೆಯಲ್ಲಿ ನಾವು ಕೈ ಹಾಕ್ತಾ ಇಲ್ಲ, ನಮ್ಮ ತಟ್ಟೆಯಲ್ಲಿ ನೀವು ಕೈ ಹಾಕ್ತಾ ಇದ್ದೀರಿ, ಕೈ ಅಟ್ಟೆ ಹಾಕ್ತಾ ಇಲ್ಲ, ನಮ್ಮ ತಟ್ಟೆ ನೀವು ತಿಂತಾ ಇದ್ದೀರಿ ಎಲ್ಲಾ ಫುಲ್. ಯಾಕಂದ್ರ ನಮ್ಮ ಸಮುದಾಯ ಸ್ವಾತಂತ್ರ್ಯಕ್ಕಿಂತ ಮುಂಚೆನೂ ಎಸ್ ಟಿ ಒಳಗಿತ್ತು. ಹತ್ತೊಂಬತ್ತು ಐವತ್ತರಲ್ಲಿ ಈಗ ನಮ್ಮ ಸಮುದಾಯ ಒಳಗೆ ಏಳು ಪಂಗಡಗಳದಾವು. ಏಳು ಪಂಗಡದಲ್ಲಿ ಆರು ಪಂಗಡ ಇಡೀ ರಾಜ್ಯ ಎಸ್ ಟಿ ಮೀಸಲಾತಿ ಒಳಗಿದೆ. ಇನ್ನೊಂದು ಕುರುಬ ಒಂದು ಪಂಗಡ ಇದೆ, ಅದು ಕೊಡಗು ಮಾತ್ರ ಇದು ಸೀಮಿತ ಆಗಿದೆ. ಅದನ್ನು ತೆಗೆದ್ರ ಇಡೀ ರಾಜ್ಯದಲ್ಲಿ ನಮ್ಮ ಕುರುಬ ಸಮುದಾಯದ ಏಳು ಪಂಗಡಗಳು ಎಷ್ಟು ಒಳಗಿರ್ತಾವು. ಅದಕ್ಕಾಗಿ ನೀವು ನೀವು ನಮ್ಮಾಗ ನಮ್ಮ ತಾಟಿ ಮಾತ್ರ ಕೈ ಹಾಕಿದ್ರಿ ಹೊರತಾಗಿ ನಾವು ನಿಮ್ಮ ತಾಟಿಗೆ ಕೈ ಹಾಕಿಲ್ಲ, ತಪ್ಪು ತಿಳ್ಕೊಬಾರದು. ನಾವು ಮುಂದಿನ ದಿನಗಳಲ್ಲಿ ಎಷ್ಟೇ ಪಡೆದೇ ಕೊಳ್ಳುತ್ತೇವೆ. ಇಷ್ಟೆಲ್ಲ ಹೇಳಿ ನಾನು ಮುಗಿಸ್ತೇನೆ. ಪ್ರಭುಲಿಂಗ ದೊಡ್ಡನಿ, ಕುರುಬ ಸಂಘ ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಈಗ ನಮ್ಮ
ಆಗಲ್ಲ. ಆಯ್ತು.
ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಶ್ರೀ ಮಕಣಾಪುರದ ಸೋಮೇಶ್ವರ ಸ್ವಾಮೀಜಿಗಳವರೇ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭುಲಿಂಗಣ್ಣ ದೊಡ್ಡಣಿ ಅವರೇ, ಸಾಬಣ್ಣ ಮಾಸಾಳ್ ಅವರೇ, ಶ್ರೀಶೈಲಣ್ಣ ಕೌಲ್ಗಿ ಅವರೇ, ಇವತ್ತು ಎಸ್ ಟಿ ಹೋರಾಟದ ಸಲುವಾಗಿ ನಾವೆಲ್ಲ ಕುರುಬ ಸಮಾಜದ ಮುಖಂಡರು ಇವತ್ತು ಎಸ್ ಟಿ ಪಡೆಯಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರ ನಾವು ಅತ್ಯಂತ ಹಿಂದುಳಿದಂತಹ ಸಮಾಜ, ಬುಡಕಟ್ಟು ಜನಾಂಗದವರು. ಇವತ್ತು ವಲಸೆ ಹೋಗಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಆಗ್ತಿಲ್ಲ. ಯಾಕಂತಂದ್ರ ಇವತ್ತು ಮಳೆ, ಗುಡುಗು, ಸಿಡಿಲು ಅದ್ಯಾವ್ದನ್ನು ಲೆಕ್ಕಿಸದೆ ಎಲ್ಲಿ ಆ ಹೊಲದಲ್ಲಿ ಕಾಡು ಮೇಡು ಅಂತ ಹೇಳಿ ಅಲಿದು ಇವತ್ತು ಬಹಳ ಹಿಂದುಳಿದಂತ ಸಮಾಜ ಐತಿ. ನಮಗೆ ಎಷ್ಟಿ ಮೀಸಲಾತಿ ಕೊಡ್ತೀನಿ ಅಂತೇಳಿ ಎಪ್ಪತ್ತಾರರಲ್ಲೂ ಕೂಡ ಅನ್ಯಾಯ ಮಾಡಿದ್ರು, ಹತ್ತೊಂಬತ್ ನೂರದ ತೊಂಬತ್ತೊಂದರಲ್ಲೂ ಕೂಡ ಅನ್ಯಾಯ ಮಾಡಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಆದೇಶ ಬಂತದ, ಕುಲಶಾಸ್ತ್ರ ಅಧ್ಯಯನ ಮಾಡ್ತೀವಿ ಅಂತೇಳಿ. ಕುಲಶಾಸ್ತ್ರ ಅಧ್ಯಯನ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಕ್ತಾಯ ಆಗಿರ್ತದ. ಮುಕ್ತಾಯ ಆಗಿ ಆ ಪೈಲ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳವರ ಕಚೇರಿಗೆ ತಲುಪಿರ್ತದ. ಅದನ್ನ ಮನನ ಅದನ್ನ ಮನಗೊಂಡು ಇವತ್ತು ನೀವೆಲ್ಲರೂ ಕೂಡ ಇವತ್ತು ನಮ್ಮ ಸಮಾಜಕ್ಕೆ ಎಷ್ಟಿ ಅನ್ನ ಕೊಡಬೇಕು ಅಂತೇಳಿ ನಾ ಈ ಮೂಲಕ ಈ ಮೂಲಕ ಆಗ್ರಹಿಸುತ್ತೇನೆ. ಯಾಕಂತಂದ್ರ ನಮ್ಗ ಬಹಳ ಬಹುಸಂಖ್ಯಾತ ಟು ಎದಲ್ಲಿ ಬಹುಸಂಖ್ಯಾತ ಬಹಳಷ್ಟು ಜನ ಬಹುಸಂಖ್ಯಾತರು ಬಂದಿದಾರ. ನಮಗಲ್ಲಿ ಮೀಸಲಾತಿಯನ್ನು ತೆಗೆದುಕೊಳ್ಳಿಕ್ ಆಗೋದಿಲ್ಲ. ರಾಜಕೀಯವಾಗಿ ನಾವು ಹಿಂದುಳಿತಾ ಇದ್ದೀವಿ. ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ಗಂಗಾ ಕಲ್ಯಾಣ ತೆಗೆದುಕೊಳ್ಳಿಕ್ಕಾಗಲ್ಲ, ಶಿಕ್ಷಣ ತೆಗೆದುಕೊಳ್ಳಲಿಕ್ಕಾಗಲ್ಲ. ಹೀಗಾಗಿ ನಾವು ಹೋರಾಟ ಮಾಡ್ಬೇಕಾದಂತ ಬಹಳಷ್ಟು ಆ ಒಂದು ಅವಕಾಶ ಮುಂದೆ ಬರ್ತಾವ. ಅದಕ್ಕ ನಾವೆಲ್ಲ ಹೆಣ್ಮಕ್ಳು ಸಹಿತ ಮನೆ ಮನೆ ಮನೆಗೆ ಒಬ್ಬ ಹೆಣ್ಮಕ್ಳು ಸಹಿತ ನಾವೆಲ್ಲರೂ ಕೂಡ ಬಂದು ಬೀದಿಗಿಳಿದು ಬಹಳಷ್ಟು ಈಗ ಒಂದು ಸೌಮ್ಯದಿಂದ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದೆ ಇದೇ ರೀತಿ ಮುಂದುವರೆದ್ರ, ನೀವ್ ಎಷ್ಟೇ ಕೊಡದೆ ಹೋದ್ರ ನಾವು ಬಹಳ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ಹೇಳಿ ನಾನು ಮಾತು ಮುಗಿಸ್ತೇನೆ.
ಈಗ.
ಸರ್, ವಾಲ್ಮೀಕಿ ಸಮಾಜಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂತಂದ್ರೆ ಯಾಕೆ ಅವರು ಯಾಕಂದ್ರೆ ನಿಮಗೆ ವಿರುದ್ಧ ಮಾಡ್ತಾ ಇದ್ದಾರೆ ನಿಮ್ಮನ್ನು ಎಸ್ ಟಿ ಸೇರ್ಪಡೆ ಮಾಡಲಿಕ್ಕೆ? ನೀವು ರಾಜ್ಯದ ಒಂದು ಅಧ್ಯಕ್ಷ, ಕುರುಬ ಸಮಾಜದ ಒಂದು ಅಧ್ಯಕ್ಷರಿದ್ದೀರಿ, ಏನಂತ ಹೇಳ್ಬೇಕಂತೀರಿ ಅವ್ರಿಗೆ ಹೇಳಿ?
ಈಗ ಎಸ್ ಟಿ ಸಮುದಾಯ ಈಗ ಎಸ್ ಟಿ ಸಮುದಾಯ ಒಳಗೆ ಈಗಾಗಲೇ ಒಂದು ಐವತ್ತು ಸಮುದಾಯಗಳು ಬರ್ತವೆ. ಎಸ್ ಟಿ ಒಳಗೆ ಐವತ್ತು ಸಮುದಾಯಗಳೊಳಗೆ ಒಂದೇ ಒಂದು ಸಮುದಾಯ, ಅದು ವಾಲ್ಮೀಕಿ ಸಮುದಾಯ. ಅವ್ರು ಇಲ್ಲಿವರೆಗೆ ನಲವತ್ತೊಂಬತ್ತು ಸಮುದಾಯಗಳಿಗೆ ಏನೂ ಲಾಭ ಪಡಿತಾ ಇಲ್ಲ. ಎಲ್ಲ ಸಮುದಾಯದವ್ರಿಗೆ ದೂರಿಟ್ಟು ಅವರೇ ಲಾಭ ಪಡಿತಾ ಇದ್ದಾರೆ. ದಯವಿಟ್ಟು ಹಂಗೆ ನಾವು ಈಗ ಹಿಂದಿನ ಇತಿಹಾಸ ನೋಡಿದ್ರ, ಆ್ಯಕ್ಚುಲಿ ಈಗ ಕುಲಶಾಸ್ತ್ರ ಅಧ್ಯಯನ ಪ್ರಕಾರ ನೋಡಿದ್ರ ನಿಜವಾಗಲೂ ಎಸ್ ಟಿ ಆದ್ರೆ ಯಾರಪ್ಪ ಅಂದ್ರೆ ಕುರುಬರು.
ನಾವು ಈಗಾಗಲೇ ಬುಡಕಟ್ಟು ಒಂದು ಈ ಮೈಸೂರಿಂದ ಒಂದು ಈಗ ಅಭ್ಯಾಸ ಮಾಡಿದಾಗ ಐದು ಲಕ್ಷಗಳು ಬರ್ತಾವೆ. ಐದು ಲಕ್ಷ ಇದ್ದಂತೂ ಕುರುಬರಿಗೆ ಮಾತ್ರ ಅದಾವು, ಹೊರತಾಗಿ ವಾಲ್ಮೀಕಿ ಸಮುದಾಯ ಯಾರಿಗಿಲ್ಲ. ಅವರು ಹಿಂದಗಡೆ ಬಂದವರು ಇದರೊಳಗೆ ಸೇರಿದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿ ಒಳಗೆ ಈಗ ಚಂದ್ರ ಚಂದ್ರಶೇಖರ್ ಪ್ರಧಾನಮಂತ್ರಿ ಇದ್ದಾಗ ಅವರು ರಾಷ್ಟ್ರಪತಿ ಭೇಟಿಯಾಗಿ ಅವರು ಅವ್ರು ಏನಾದರೂ ಸ್ವಂತ ಅವ್ರದ್ದು ಜಾತಿ ಕೋಡ್ ಇಲ್ಲ ಮೂವತ್ತೆರಡು ಅಂತ. ಯಾಕಂದ್ರೆ ಒಂದು ನಾಯಕ ಸಮುದಾಯದ ಅಂಡರ್ ಒಳಗೆ ಅವರು ಬಂದು ಸೇರಿದಾರ. ನಾವು ಈಗಾಗಲೇ ಕುರುಬ ಸಮುದಾಯ ಒಳಗ ಏಳು ಒಳ ಪಂಗಡದವು, ಜೇನು ಕುರುಬ, ಬೆಟ್ಟ ಕುರುಬ, ಕಾಡ ಕುರುಬ, ಕುರುಬಣಸ, ಹಿಂಗೆ ಅನೇಕ ಒಂದು ಏಳು ಕುರುಬಗಳದಾವು. ಏಳು ಕುರುಬಗಳಲ್ಲಿ ಸ್ವತಂತ್ರ ಕೋಡುಗಳಿದ್ದಾವೆ ಈಗಾಗಲೇ. ಆದ್ರೆ ಕುರುಬ ಅಂತ ಒಂದು ಕೊಡಗು ಮಾತ್ರ ಸೀಮಿತ ಇದೆ. ಉಳುಕಿದೆಲ್ಲ ಆರು ಉಪ ಪಂಗಡಗಳು ಇಡೀ ರಾಜ್ಯದಲ್ಲಿ ಎಸ್ ಟಿ ಒಳಗೆ ಈಗಾಗಲೇ ಇದ್ದವು. ಅದಕ್ಕೆ ಈಗ ಕೊಡಗು ಇದ್ದಂಥ ಒಂದು ನಿರ್ಬಂಧ ತೆಗೆದ್ರ ಅದು ಕುರುಬ ಸಮುದಾಯ ಎಲ್ಲ ಕಡೆ ಆಗ್ತಾ ನಾವು ಇದು ಎಸ್ ಟಿ ಬೇಡ್ತಾ ಇದ್ದೀವಿ. ನಾವು ಹೊಸದೇನು ಬೇಡ್ತಾ ಇಲ್ಲ, ಇದ್ದಂತೆ ನಮ್ಮ ಹಕ್ಕು ನಾವು ಈಗ ಬೇಡ್ತಾ ಇದ್ದೀವಿ.
ಸರಿ, ರಾಜ್ಯದ ಮುಖ್ಯಮಂತ್ರಿ ಅಂತೂ ಸಿದ್ದರಾಮಯ್ಯನವ್ರು ಯಾಕಂತಂದ್ರೆ ಎರಡು ಸಲ ಮುಖ್ಯಮಂತ್ರಿ ಆದ್ರು, ಅವ್ರು ನಿಮ್ಮ ಸಮಾಜಕ್ಕೆ ಸೇರಿದವ್ರು ಆದವ್ರು, ಹೌದಿಲ್ಲ ರೀ? ಇದು ನನ್ನ ಕೊನೆಯ ಒಂದು ಆಗ್ತದೆ ರಾಜಕೀಯ ನಿಮ್ಮ ನಮ್ಮ ಮುಂದೆ ಎಲೆಕ್ಷನ್ ನಿಂದ್ರಂತಂತ ಮತ್ತೆ ಆಗ್ತದೆ ಅವ್ರು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವರು ನಮ್ಮ ಸಮಾಜದ ಹುಟ್ಟಿ ನಮ್ಮ ಸಮಾಜದ ಹುಟ್ಟಿಂದ ಅವ್ರು ಎರಡು ಸಲ ಮುಖ್ಯಮಂತ್ರಿ ಆಗಿದ್ರೆ ಇದು ಎಲ್ಲರೂ ಒಪ್ಕೊಳ್ಳೇಬೇಕು. ಆದ್ರೆ ಮುಖ್ಯಮಂತ್ರಿ ಸಾಹೇಬರು ಅವರು ಒಂದೇ ಜಾತಿ ಸೀಮಿತ ಇಲ್ಲ, ಒಂದೇ ಜಾತಿ ಅವರು ಸೀಮಿತ ಇಲ್ಲ. ಆದರೂ ನಾವು ಈಗ ನೋಡಿ ಫೈಲ್ ಬಂದು ಎಂಟು ತಿಂಗಳಾದರೂ ಫೈಲ್ ಕಳಿಸ್ತಾ ಇಲ್ಲ. ಬೇಗನೆ ಮುಖ್ಯಮಂತ್ರಿ ನಾವು ಎಲ್ಲರೂ ನಮ್ಮ ಸಮಾಜ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ, ಅದನ್ನು ಬೇಗನೆ ಪರಿಶೀಲಿಸಿ ಬೇಗನೆ ಫೈಲನ್ನು ಈಗ ನೀವು ದಿಲ್ಲಿ ಕಳಿಸ್ಬೇಕು. ಇಲ್ಲ ಆದ್ರೆ ಡಿಸೆಂಬರ್ ಒಳಗೆ ಅಧಿವೇಶನ ಆಗ್ತಾ ಇದೆ ಎಲ್ಲಿ ಬೆಳಗಾವಿ ಒಳಗೆ, ಅಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕುರುಬರ ಎಸ್ ಟಿ ಮೀಸಲಾತಿ ಒಂದು ಒಂದು ಏನಂತಾರ ಕರೆ ಪ್ರತಿಭಟನೆ ಮಾಡಿ ಒಂದು ಅವರು ನಾವು ಹೇಳ್ತಾರಲ್ಲ ಸುವರ್ಣಸೌಧಿಗೆ ಒಂದು ಮುತ್ತಿಗೆ ಹಾಕೋ ಪ್ಲಾನ್ ಮಾಡ್ತಾ ಇದ್ದೀವಿ.
ಸರ್, ಇದೀಗ ಎಂಟು ತಿಂಗಳಾಯ್ತು ಅಂತಲ್ಲ, ಎಂಟು ತಿಂಗಳದಾಗ ಸಿದ್ದರಾಮಯ್ಯನವ್ರಿಗೆ ಏನ್ರಿ ನಿಮ್ಮ ನಿಯೋಗ ಹೋಗಿ ಯಾರಾದ್ರೂ ಭೇಟಿಯಾಗ್ಯಾರ ನೀವು?
ಈಗ ನಮ್ಮದು ಕುರುಬರ ಒಂದು ಎಸ್ ಟಿ ಮೀಸಲು ಸಲುವಾಗಿ ಅನೇಕ ಸಂಘಟನೆಗಳು, ಅನೇಕ ಸ್ವಾಮಿಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಈಗಾಗಲೇ ಅವರು ಏನು ಭೇಟಿ ಆಗಿದ್ದಾರೋ ಏನದು ನಮ್ಗೆ ಏನು ತಿಳಿತಾ ಇಲ್ಲ. ಆದ್ರೆ ಎಂಟು ತಿಂಗಳಿಂದ ಅದು ಅದು ಫೈಲ್ ಪೆಂಡಿಂಗ್ ಇದೆ. ಆದಷ್ಟು ಬೇಗನೆ ಫೈಲ್ ಅನ್ನೋದನ್ನು ಪರಿ ಮರುಪರಿಶೀಲನೆ ಮಾಡಿ ಅದರಲ್ಲಿದ್ದ ತಪ್ಪು ದೋಷಗಳನ್ನು ಅಲ್ಲಿ ಸರಿಪಡಿಸಿ ಬೇಗನೆ ದಿಲ್ಲಿ ಕಳಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್, ನೀವು ನಮಗೆ ಗೊತ್ತಿಲ್ಲ ಅಂತೀರಿ ಆಗ್ತದೆ, ನೀವು ಕುರುಬ ಸಮಾಜದ ರಾಜ್ಯಾಧ್ಯಕ್ಷರೇನು ಜಿಲ್ಲಾಧ್ಯಕ್ಷರು ರೀ?
ಹಾಂ, ಇಲ್ಲ, ರಾಜ್ಯಾಧ್ಯಕ್ಷ.
ರಾಜ್ಯಾಧ್ಯಕ್ಷ ಆಗ್ತದೆ ಅಂದ್ರೆ ನಿಮ್ಮ ಕಿವಿ ತಂದೆ ಹೋಗಿ ಭೇಟ ಆಗ್ಬೇಕು, ಯಾರ್ಯಾಗ ಭೇಟ ಹೌದಿಲ್ಲ ರೀ?
ಈಗ ಈಗ ನಮ್ಮ ರಾಜ್ಯ ಒಳಗೆ ಅನೇಕ.
ಹಾಂ.
ಎಸ್ ಟಿ ಮೀಸಲಾತಿಯನ್ನು ನಮ್ಮ ಮಾತ್ರ ಕೇಳ್ತಾ ಇಲ್ರಿ. ಇದಕ್ಕೆ ಆದ ಮಾನದಂಡಗಳು ಸಂವಿಧಾನ ಪ್ರಕಾರವಾಗಿ ಈ ಹಕ್ಕನ್ನು ಪಡಿಬೇಕಂತೇಳಿ Karnataka ರಾಜ್ಯಾದ್ಯಂತ ಎಲ್ಲ ಕುರುಬ ಸಮಾಜದವರು ಕುಲಶಾಸ್ತ್ರ ಅಧ್ಯಯನದ ಮಾನದಂಡಗಳೇನಿದಾವಲ್ಲ, ಆ ಎಲ್ಲ ಮಾನದಂಡಗಳಿಗೆ ಶೇಕಡ ನೂರಕ್ಕೆ ನೂರರಷ್ಟು ನಮ್ಮ ಸಮಾಜ ಎಲ್ಲ ರೀತಿಯ ಫಲಿತಾಂಶವನ್ನು ಪಡೆದುಕೊಳ್ತೇವೆ. ಬಟ್ ಇಲ್ಲಿ ಯಾವುದೋ ಕಾಣದ ಕೈಗಳಿಂದ ಕುರುಬ ಸಮಾಜಕ್ಕೆ ಎಸ್ ಟಿ ಮೀಸಲಾತಿ ಸಿಗದೇ ಇರುವಂತೆ ಮಾಡ್ತಾ ಇದ್ದಾರೆ. ಬಟ್ ಒಮ್ಮೆ ಇವತ್ತು ಮುಂದೆ ಹೆಜ್ಜೆ ಇಟ್ಟಿದ್ದೀವಿ, ರಣಕಹಳೆಯನ್ನು ಮೊಳಗಿಸಿದ್ದೀವಿ, ವಿಜಯ ಪತಾಕೆ ಹಾರಿಸುವವರೆಗೂ ನಾವು ವಿಶ್ರಮಿಸುವುದಿಲ್ಲ. ಈ ಮೀಸಲಾತಿಯನ್ನು ಪಡೆದೇ ಪಡೆಯುತ್ತೀವಿ. ಇಲ್ಲಿ ಯಾರಾದರೂ ನಡುವ ಏನಾದರೂ ತಮ್ಮದೇ ಆದ ಆಟ ಆಟೋಪಚಾರಗಳು ಮಾಡಿದರೆ ನಡೆಯುವುದಿಲ್ಲ. ಬಟ್ ಕುಲಶಾಸ್ತ್ರ ಅಧ್ಯಯನ ಪ್ರಕಾರ ಕುರುಬ ಸಮಾಜ ಯಾವತ್ತಿಗೂ ಕೂಡ ಯಾವುದೇ ಮಾನದಂಡಗಳಿರಲಿ, ಮಾನವಶಾಸ್ತ್ರದಲ್ಲಿ ಬರ್ತಕ್ಕಂಥ ಕುಲಶಾಸ್ತ್ರದ ಅಧ್ಯಯನದಲ್ಲಿ ಯಾವ್ಯಾವ ಮಾನದಂಡಗಳಿದೋ ಆ ಎಲ್ಲ ಮಾನದಂಡಗಳನ್ನು ಕುರುಬ ಸಮಾಜ ಶೇಕಡ ನೂರಕ್ಕೆ ನೂರು ಹೊಂದಿದೆ. ಆದ ಕಾರಣ ರಾಜ್ಯ ಸರ್ಕಾರದ ಎಲ್ಲ ರಾಜ್ಯ ಸರ್ಕಾರಕ್ಕೂ ಗೊತ್ತಿದೆ. ಆದ್ರೆ ಆದಷ್ಟು ಬೇಗ ಕುಲಶಾಸ್ತ್ರ ಅಧ್ಯಯನ ವರದಿ ಆಲ್ರೆಡಿ ರೆಡಿ ಐತಿ. ಇನ್ನೊಂದಷ್ಟು ಏನಾದರೂ ನ್ಯೂನತೆಗಳಿದ್ದರೆ ಆ ನ್ಯೂನತೆಗಳನ್ನ ಸರಿಪಡಿಸಿ ಕೇಂದ್ರ ಸರ್ಕಾರಕ್ಕೆ ಆದಷ್ಟು ಬೇಗ ಶಿಫಾರಸು ಮಾಡಬೇಕು. ಶಿಫಾರಸು ಮಾಡಿದ್ದೇ ಆದಲ್ಲಿ ಕೇಂದ್ರ ಸರ್ಕಾರದ ಅನುಮೋದನೆ ಪಡೆದೇ ಪಡೆಯುತ್ತದೆ. ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡಿ ನಮ್ಮ ಹಕ್ಕನ್ನು ನಾವು ಪಡೆಯಲಿಕ್ಕೆ ಸಿದ್ಧರಿದ್ದೀವಿ. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದತ್ತವಾಗಿ ಕೊಟ್ಟಂತ ಹಕ್ಕು ಅದ, ಹೋರಾಟದ ಹಕ್ಕು ನಮ್ದದ. ಬಟ್ ನಾವು ಯಾವುದೇ ಸಮುದಾಯದ ವಿರುದ್ಧವಲ್ಲ, ಪರವಲ್ಲ. ಆದ್ರೆ ನಮಗೆ ಬೇಕಾದ ಹಕ್ಕು, ನಮ್ಮ ಸಮಾಜಕ್ಕೆ ಬೇಕಾದ ಹಕ್ಕನ್ನ ನಾವು ಪಡೀಲಿಕ್ಕೆ ಇಲ್ಲಿ ಬಂದಿದ್ದೇವೆ, ಪಡೆದೇ ತೀರುತ್ತೇವೆ.
ಸರ್, ನಿಮ್ಮ ಹೆಸರು?
ವಿಶ್ವನಾಥ್ ಅಂಬಳ್ನವರು, ವಕೀಲರು, ಬಸವನ ಬಾಗೇವಾಡಿ.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡೋಕೆ ಧನ್ಯವಾದಗಳು.
Thank you.